ಸಕ್ಕರೆ ಕಾಯಿಲೆಯನ್ನು ಸಂಪೂರ್ಣವಾಗಿ ರಿವರ್ಸ್ ಮಾಡುವ, it is a life style and food style disorder ಅಂತ ನಾವು ತಿಳ್ಕೊಬೇಕು. ಸಂಪೂರ್ಣವಾಗಿ ನರಗಳ ದೌರ್ಬಲ್ಯತೆ ವೃದ್ಧಿಯಾಗುತ್ತೆ, ಕಾಲು ಕಟ್ ಮಾಡ್ಬೇಕಂತ ಹೇಳ್ತಾರೆ, ಗ್ಯಾಂಗ್ರೀನ್ ಆಗುತ್ತೆ, ಕಿಡ್ನಿ ಫೇಲ್ ಆದ್ರಂತೂ ಜೀವನ ನರಕ, ಹಾರ್ಟ್ ಅಟ್ಯಾಕ್ ಆಗುತ್ತೆ, ಸ್ಟ್ರೋಕ್ ಆಗುತ್ತೆ, ಬ್ರೈನ್ ಹೆಮರೇಜ್ ಆಗುತ್ತೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು vaidyasri channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ಆತ್ಮೀಯರೇ, ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಸಕ್ಕರೆ ಕಾಯಿಲೆಯನ್ನು ಸಂಪೂರ್ಣವಾಗಿ ರಿವರ್ಸ್ ಮಾಡುವ ಆಹಾರಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ನಮ್ಮಲ್ಲಿ ಮುಖ್ಯವಾಗಿ ಗೊತ್ತಿರಬೇಕಾಗಿರ್ತಕ್ಕಂಥ ವಿಚಾರ ಏನು ಅಂತ ಹೇಳಿದ್ರೆ, ಸಕ್ಕರೆ ಕಾಯಿಲೆ ಬರೋದು ಯಾವುದರಿಂದ? It is a life style and food style disorder ಅಂತ ನಾವು ತಿಳ್ಕೊಬೇಕು. ನಮ್ಮ ಆಹಾರ ಪದ್ಧತಿ ಯಾವಾಗ ಹದಗೆಡ್ತಾ ಹೋಗ್ತಾ ಇದೆ ಅಂತಹ ಸಂದರ್ಭದಲ್ಲಿ ಈ ಒಂದು ಸಕ್ಕರೆ ಕಾಯಿಲೆ ಹೆಚ್ಚಾಗಿರೋದನ್ನು ನಾವು ನೋಡ್ಬೋದು. ಹಿಂದಿನ ಒಂದು ಯುಗದಲ್ಲಿ, ನಮ್ಮ ತಾತ ಮುತ್ತಾತರ ಕಾಲದಲ್ಲಿ ಯಾವತ್ತೂ ಈ ಸಕ್ಕರೆ ಕಾಯಿಲೆ ಅಂತಕ್ಕಂಥದ್ದನ್ನು ನಾವು ತುಂಬ ವಿರಳ ನೋಡೋದು. ನಾನೇ ನನ್ನ ಚಿಕ್ಕ ವಯಸ್ಸಿನಲ್ಲಿ ಗಮನಿಸಿದ್ದನ್ನು ತಮಗೆ ಶೇರ್ ಮಾಡೋದಾದರೆ, ನಾನು ಸಣ್ಣ ವಯಸ್ಸಿನಲ್ಲಿ ಸಕ್ಕರೆ ಕಾಯಿಲೆ ಅಂತಕ್ಕಂಥ ಕಾಯಿಲೆನೇ ನನಗೆ ಗೊತ್ತಿರಲಿಲ್ಲ. ಅಂದರೆ ಯಾರಿಗಾದ್ರೂ ಇದ್ರೆ ತಾನೇ ಗೊತ್ತಾಗೋದು. ನಮ್ಮೂರಿನಲ್ಲಿ, ಇಡೀ ನಮ್ಮೂರಿನಲ್ಲಿ ಯಾರಿಗೂ ಸಕ್ಕರೆ ಕಾಯಿಲೆ ಇರೋದನ್ನು ನಾವು ಕಾಣಲಿಲ್ಲ. ನಾನು ಸಣ್ಣ ವಯಸ್ಸಿನಲ್ಲಿರ್ಬೇಕಾದ್ರೆ, ನನಗೇನು ಜಾಸ್ತಿ ಈಗೇನು ವಯಸ್ಸಾಗಿಲ್ಲ, 32 ವಯಸ್ಸು. ಅಂದರೆ ನನ್ನ ಚಿಕ್ಕ ವಯಸ್ಸು ಅಂತ ಹೇಳಿದ್ರೆ ಒಂದು 15-20 ವರ್ಷದ ಹಿಂದಿನ ಒಂದು ಮಾತು. ಆವಾಗ ನಮ್ಮ ಊರಿನಲ್ಲಿ ಹುಡುಕಿ ನೋಡಿದರೂ ಕೂಡ ಸಕ್ಕರೆ ಕಾಯಿಲೆ ಪೇಷಂಟನ್ನು ನಾನಂತೂ ಯಾರು ಅಂತ ನನಗೆ ಗೊತ್ತೇ ಇರಲಿಲ್ಲ. ಆಲ್ಮೋಸ್ಟ್ ಅದರ ಬಗ್ಗೆ ಯಾರಿಗೂ ವಿಚಾರಣೆ ಗೊತ್ತಿರಲಿಲ್ಲ. ಈಗ 15-20 ವರ್ಷದಿಂದ ಇತ್ತೀಚೆಗೆ ಈ ಸಕ್ಕರೆ ಕಾಯಿಲೆ ಎಷ್ಟು ವೇಗವಾಗಿ ಹರಡ್ತಾ ಇದೆ ಅಂದರೆ ಅದಕ್ಕೆ ಕಾರಣ ಏನಿರ್ಬೋದು ಅಂತ ನಾವು ನೋಡೋದಾದರೆ ನಮ್ಮ ಆಹಾರ ಪದ್ಧತಿ.
ಆಹಾರ ಪದ್ಧತಿ ಹದಗೆಟ್ಟಿರೋದೇ ಸಕ್ಕರೆ ಕಾಯಿಲೆಗೆ ಮೂಲ ಕಾರಣ. ಆ ಆಹಾರ ಪದ್ಧತಿಯನ್ನು ಸರಿಪಡಿಸ್ಕೊಂಡ್ರೆ ನಾನು ಪ್ರಾಮಾಣಿಕವಾಗಿ ನಿಮಗೆ ಹೇಳ್ಬೋದು, ನಮ್ಮ ಸಕ್ಕರೆ ಕಾಯಿಲೆ ಅನ್ನೋದು ಸಂಪೂರ್ಣವಾಗಿ ರಿವರ್ಸ್ ಆಗುತ್ತೆ. ಇದು ಔಷಧಿ ತೆಗೆದುಕೊಂಡ್ರೆ ನಿವಾರಣೆ ಆಗೋದಿಲ್ಲ, ಕಂಟ್ರೋಲಿಗೆ ಬರಬಹುದು. ಆ ಕಂಟ್ರೋಲಿಗೆ ಬಂದಾಗಲೂ ಕೂಡ ರಾಸಾಯನಿಕ ಔಷಧಿಯಿಂದ ನೂರಾರು ದುಷ್ಪರಿಣಾಮಗಳಾಗ್ತವೆ, ಕಣ್ಣು ಹೋಗ್ತವೆ, ಆಮೇಲೆ ಸಂಪೂರ್ಣವಾಗಿ ನರಗಳ ದೌರ್ಬಲ್ಯತೆ ವೃದ್ಧಿಯಾಗುತ್ತೆ, ಕಾಲು ಕಟ್ ಮಾಡ್ಬೇಕಂತ ಹೇಳ್ತಾರೆ, ಗ್ಯಾಂಗ್ರೀನ್ ಆಗುತ್ತೆ, ಕಣ್ಣೇ ಕಾಣದಂಗೆ, ಬದುಕಿದ್ದಾಗ ಕಣ್ಣೇ ಕಾಣದಂಗೆ ಆಗುವ ಒಂದು ಕೆಟ್ಟ ಪರಿಸ್ಥಿತಿ, ನಮ್ಮ ಮನೆಯವ್ರನ್ನ ನೋಡೋಕ್ಕಾಗದಿರೋ ಪರಿಸ್ಥಿತಿ, ಭಾಳ ಕೆಟ್ಟ ಒಂದು ಸ್ಥಿತಿ ಅದು. ಕಿಡ್ನಿ ಫೇಲ್ ಆದ್ರಂತೂ ಜೀವನ ನರಕ, ಹಾರ್ಟ್ ಅಟ್ಯಾಕ್ ಆಗುತ್ತೆ, ಸ್ಟ್ರೋಕ್ ಆಗುತ್ತೆ, ಬ್ರೈನ್ ಹೆಮರೇಜ್ ಆಗುತ್ತೆ. ಯಾಕಂದರೆ ಆ ಸಕ್ಕರೆ ಪ್ರಮಾಣ ನಮ್ಮ ಬ್ರೈನನ್ನು, ಆ ಜೀವಕೋಶಗಳನ್ನು, ಅಲ್ಲಿರ್ತಕ್ಕಂಥ ನರನಾಡಿಗಳನ್ನು ಬ್ಲಾಕ್ ಮಾಡುತ್ತೆ. ಅದು ಇಸ್ಕೆಮಿಕ್ ಸ್ಟ್ರೋಕ್ ಆಗ್ಬೋದು ಅಥವಾ ಹೆಮರೇಜಿಕ್ ಸ್ಟ್ರೋಕ್ ಆಗ್ಬೋದು. ಈ ಎರಡು ರೀತಿ ಸ್ಟ್ರೋಕ್ ಆಗಲಿಕ್ಕೆ ಸಕ್ಕರೆ ಕಾಯಿಲೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಆಗುತ್ತೆ. ಇದರ ಸೈಡ್ ಎಫೆಕ್ಟ್ ಹೇಳ್ತಾ ಹೋದರೆ ಒಂದ ಎರಡ ನೂರಾರು ಸೈಡ್ ಎಫೆಕ್ಟ್ ಇದ್ದಾವೆ. ಹಾಗಿದ್ರೆ ಈ ಕಾಯಿಲೆನ ಆಹಾರ ಪದ್ಧತಿಯ ಮೂಲಕ ಸರಿ ಮಾಡಿಕೊಳ್ಳುವ ವೈಜ್ಞಾನಿಕ ವಿಧಾನ ಏನು, ಅದನ್ನು ಸ್ಪಷ್ಟವಾಗಿ ತಿಳ್ಕೊಳ್ಳೋಣ. ಆತ್ಮೀಯರೇ, ಸಕ್ಕರೆ ಕಾಯಿಲೆಯ ರೋಗಶಾಸ್ತ್ರವನ್ನು ಮೊದಲು ತಿಳ್ಕೋಬೇಕು. ಸಕ್ಕರೆ ಕಾಯಿಲೆಯಲ್ಲಿ ಇತ್ತೀಚಿನ ಆಧುನಿಕ ವಿಜ್ಞಾನದ ಪ್ರಕಾರ ನಮ್ಮ ಆಯುರ್ವೇದದಲ್ಲಿ ನೂರಾರು ಬಗೆಯ ಸಕ್ಕರೆ ಕಾಯಿಲೆಯನ್ನು ಉಲ್ಲೇಖ ಮಾಡಲಾಗಿದೆ. ಆದರೆ ನಿಮಗೆ ಅವೆಲ್ಲ ಹೇಳ್ತಾ ಹೋದರೆ ನಿಮಗೆ ತಿಳಿಯೋದಿಲ್ಲ. ಇತ್ತೀಚೆಗೆ ಎರಡು ಬಗೆಯ ಸಕ್ಕರೆ ಕಾಯಿಲೆಯನ್ನು ಉಲ್ಲೇಖ ಮಾಡ್ತಾರೆ. ಒಂದು Type 1 ಡಯಾಬಿಟಿಸ್, ಇನ್ನೊಂದು type 2 ಡಯಾಬಿಟಿಸ್. Type 1 ಡಯಾಬಿಟಿಸ್ ಗುಣ ಆಗಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಮಾಡರ್ನ್ ಮೆಡಿಕಲ್ ಸೈನ್ಸು ಹೇಳ್ತದೆ. ಆದರೆ ನಾನು ನನ್ನ ಅನುಭವದಲ್ಲಿ ಹೇಳೋದಾದರೆ 100ಕ್ಕೆ 95 ಜನರನ್ನು Type 1 ಡಯಾಬಿಟಿಸಿಂದ ಗುಣಪಡಿಸಬಹುದು ಆಹಾರ ಕ್ರಮ ಮತ್ತು ಯೋಗದಿಂದ. ನಾವು ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು 5 ದಿವಸ ಶಿಬಿರದಲ್ಲಿ ಇದನ್ನು ಪ್ರಾಯೋಗಿಕವಾಗಿ ನೋಡ್ತೇವೆ. ಎಷ್ಟೋ ಜನ ಸಕ್ಕರೆ, BP ಸಮಸ್ಯೆ, ಥೈರಾಯ್ಡ್ ಸಮಸ್ಯೆ ಇವೆಲ್ಲ ಇರೋರು 5 ದಿವಸ ನಮ್ಮ ಶಿಬಿರದಲ್ಲಿ ಭಾಗವಹಿಸಿ 5-5 ದಿವಸಕ್ಕೆ ಮಾತ್ರೆಗಳನ್ನು ಬಿಟ್ಟಿರ್ತಕ್ಕಂಥ ಉದಾಹರಣೆಗಳನ್ನು ನೋಡ್ತೇವೆ. ಅಂದರೆ ಪ್ರಾಕ್ಟಿಕಲ್ ಇದ್ದಿದೆ. ಆ ಪ್ರಾಕ್ಟಿಕಲ್ ಅನುಭವದ ಮೂಲಕ ನಿಮ್ಗೆ ಹೇಳ್ತಾ ಇರೋದು ಆಹಾರವೇ ಸಕ್ಕರೆ ಕಾಯಿಲೆಗೆ ದಿವ್ಯ ಔಷಧಿ ಅಂತ ಹೇಳ್ತಾ ಇದ್ದೇನೆ. ಆ Type 1 ಡಯಾಬಿಟಿಸ್ 100ಕ್ಕೆ 95ರಷ್ಟು ಜನ ಗುಣ ಆದರೆ, Type 2 ಡಯಾಬಿಟಿಸ್ 100ಕ್ಕೆ 99, 99%ನಷ್ಟು ಜನರಿಗೆ ಗುಣ ಆಗ್ತದೆ.
100ಕ್ಕೆ 100% ಗುಣ ಆಗುತ್ತೆ ಅಂತ ಯಾಕೆ ಹೇಳ್ತಾ ಇಲ್ಲ ಅಂದರೆ, ಯಾರೋ ಒಬ್ಬರು ಸರಿಯಾಗಿ ಹೇಳಿದ್ದನ್ನು ಮಾಡದೇ ಇದ್ದರೆ, ಅವರು ಸರಿಯಾಗಿ ಅವ್ರ ಮನಸ್ಥಿತಿ ಸರಿಯಾಗಿ ಇಲ್ಲದೆ ಇದ್ದರೆ ಅವ್ರಿಗೆ 1% ಬಿಡ್ತೀನಿ ಅಷ್ಟೇ, ಅದು 100ಕ್ಕೆ 100 ಆಗುತ್ತೆ. ಆದರೆ ಅಂತಹ ಪರಿಸ್ಥಿತಿಯಲ್ಲಿ ನಾವೇನೋ ಹೇಳ್ಬೋದು, ಅದನ್ನು ಕೇಳುವ ಮನಸ್ಥಿತಿ, ಅದನ್ನು ನಂಬುವ ಮನಸ್ಥಿತಿ ನಮ್ದಿರ್ಬೇಕಲ್ಲ. ನಾನು ಹೇಳಿದ್ದನ್ನು ನೀವು ನಂಬಿ ಅಂತ ನಾನು ಹೇಳ್ತಾ ಇಲ್ಲ, ಅದನ್ನು ನಡೆದು ನೋಡಿ. ನಡೆದಾಗ ನಿಮಗೆ ಆ ದಾರಿಯಲ್ಲಿ ನಡೆದಾಗ ಅನುಭವ ಬಂದೇ ಬರ್ತದೆ. ಆ ಅನುಭವ ಬಂದಾಗ ನಾನು ನಂಬು ಅಂತ ಹೇಳೋ ಪ್ರಯತ್ನನೇ ಬರೋದಿಲ್ಲ, ನೀವೇ ನಂಬ್ತೀರ. ಅದಕ್ಕೆ ತಡ ಮಾಡೋದು ಬೇಡ. ಆಹಾರದ ಒಂದು ವಿಶೇಷತೆ, ಸಕ್ಕರೆ ಕಾಯಿಲೆಯನ್ನು ನಿವಾರಣೆ ಮಾಡ್ತಕ್ಕಂಥ ಆಹಾರದ ವಿಶೇಷತೆಯನ್ನು ತಿಳ್ಕೊಳ್ಳೋಣ. ನಂಬರ್ 1, ಸಿರಿಧಾನ್ಯಗಳನ್ನು ಹೆಚ್ಚಾಗಿ ಸೇವನೆ ಮಾಡೋದು. ಇದು ಸಕ್ಕರೆ ಕಾಯಿಲೆಯನ್ನು ಬೇರು ಸಮೇತವಾಗಿ ಕಿತ್ತು ಹಾಕುವ ಒಂದು ಆಹಾರ ಪದ್ಧತಿ. ಸಿರಿಧಾನ್ಯಗಳು ನವಣೆ, ಆರ್ಕ, ಕೊರಲೆ, ಬರಗು, ಆಮೇಲೆ ಏನಂತ ಹೇಳಿದ್ರೆ ಇದು ಬರ್ತದೆ ಯಾವುದು, ಸಜ್ಜೆ, ಇವೆಲ್ಲ ಸಿರಿಧಾನ್ಯಗಳು ಸಕ್ಕರೆ ಕಾಯಿಲೆಗೆ ಒಂದು ಒಳ್ಳೆಯ ಪರಿಪೂರ್ಣ ಪರಿಹಾರ ಅಂತ ಹೇಳ್ಬೋದು. ಮತ್ತು ಅನ್ನ ತಿನ್ನಬೇಕು ಅಂತ ನಿಮ್ಮಲ್ಲಿ ಏನಾದರೂ ಇದ್ದರೆ ಕೆಂಪಕ್ಕಿ ತಿನ್ನಬಹುದು, ಪಾಲಿಶ್ ಆಗದಿರೋ ಅನ್ನ ತಿನ್ನಬಹುದು. ಪಾಲಿಶ್ ಅಕ್ಕಿ ತಿಂದರೆ ಅಪಾಯ. ಅನ್ನದ ಬಗ್ಗೆ ಆಯುರ್ವೇದ ಶಾಸ್ತ್ರದಲ್ಲಿ ಬಹಳ ಅದ್ಭುತ ಉಲ್ಲೇಖವನ್ನು ಮಾಡಲಾಗಿದೆ. ಜೋಳನು ಕೂಡ ತಾವು ಸೇವನೆ ಮಾಡ್ಬೋದು. ಇವು ಸೆಮಿ ಮಿಲ್ಲೆಟ್ಸಲ್ಲಿ ಬರ್ತವೆ. ಇನ್ನು ರಾಗಿ ಅಭ್ಯಾಸ ಇದ್ದರೆ ರಾಗಿನೂ ಸೇವನೆ ಮಾಡ್ಬೋದು. ಆದರೆ ಜೋಳ, ಅಕ್ಕಿ, ರಾಗಿಯನ್ನು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಸೇವನೆ ಮಾಡೋದು ಒಳ್ಳೆಯದು. ಈ ಮುಖ್ಯವಾಗಿ ನಾನು ಸಿರಿಧಾನ್ಯಗಳನ್ನ ಹೇಳಿದ್ನಲ್ಲ, ನವಣೆ, ಕೊರಲೆ, ಆರ್ಕ, ಬರಗು, ಸಾಮೆ, ಸಜ್ಜೆ, ಇವುಗಳನ್ನು ತಾವು ಹೆಚ್ಚಾಗಿ ಉಪಯೋಗ ಮಾಡುವುದು. ಅದನ್ನು ಹೆಚ್ಚಾಗಿ ಅಂದರೆ ಹೇಗೆ, ಅದಕ್ಕೂ ಒಂದು ಲಿಮಿಟ್ ಇದೆ. ಈ ಸಿರಿಧಾನ್ಯಗಳ ರೊಟ್ಟಿ ಆದರೆ 1.5-2ರವರೆಗೆ ತಿನ್ಬೋದು. ನಾರ್ಮಲ್ ರಾಗಿ ರೊಟ್ಟಿ ಮತ್ತು ಜೋಳದ ರೊಟ್ಟಿ ಆದರೆ ಒಂದು ಸಾಕು. ಹಾಗಿದ್ರೆ ಈ ಆಹಾರ ಪದ್ಧತಿಯ ಮೂಲಕ ನಮ್ಮಲ್ಲಿ ಏನಾಗುತ್ತೆ ಅಂತಿದ್ರೆ, ಗ್ಲೂಕೋಸ್ ರಕ್ತಕ್ಕೆ ನಿಧಾನವಾಗಿ ಸೇರ್ತದೆ. ಈ ಸಿರಿಧಾನ್ಯಗಳ ಒಂದು ವಿಶೇಷತೆ ಏನಂತ ಹೇಳಿದ್ರೆ, ರಕ್ತಕ್ಕೆ ಸಕ್ಕರೆ ಅಂಶವನ್ನು ನಿಧಾನವಾಗಿ ಸೇರಿಸ್ತವೆ. ಒಂದೇ ಸರಿಗೆ ರಕ್ತಕ್ಕೆ ಸಕ್ಕರೆ ಅಂಶ ಸೇರ್ತು ಅಂದರೆ ಅಲ್ಲಿ ರಕ್ತದಲ್ಲಿ ಸಕ್ಕರೆ ಅಂಶ ಜಾಸ್ತಿ ಆಗೋದು, ಅದೇ ಬ್ಲಡ್ ಶುಗರ್ಗೆ ಕಾರಣ ಆಗುತ್ತೆ. ಅದಕ್ಕೆ ಒಂದೇ ಸರಿ ವೇಗವಾಗಿ ಸಕ್ಕರೆಯನ್ನು ರಕ್ತಕ್ಕೆ ಸೇರಿಸುವ ಆಹಾರಗಳನ್ನು ಸೇವನೆ ಮಾಡೋದು ಬಿಟ್ಟು ನಿಧಾನವಾಗಿ ರಕ್ತಕ್ಕೆ ಆಹಾರವನ್ನು, ಆ ಒಂದು ಗ್ಲೂಕೋಸ್ನ ಅಂಶವನ್ನು ಸೇರಿಸುವ ಆಹಾರಗಳನ್ನು ಸೇವನೆ ಮಾಡೋದ್ರಿಂದ ನಮ್ಮ ಸಕ್ಕರೆ ಕಾಯಿಲೆನ ನಾವು ರಿವರ್ಸ್ ಮಾಡ್ಕೊಳ್ಬೋದು. ಇದು ಸಿರಿಧಾನ್ಯಗಳ ವಿಜ್ಞಾನ.
ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ಸಿರಿಧಾನ್ಯಗಳ ವಿಜ್ಞಾನ. ಡಾಕ್ಟರ್ ಖಾದರ್ ಅಂತಕ್ಕಂಥ ವ್ಯಕ್ತಿ ಇದರ ಬಗ್ಗೆ ವಿಶೇಷವಾಗಿ ಒಂದು ದೊಡ್ಡ ಅಭಿಯಾನವನ್ನೇ ನಮ್ಮ ಕರ್ನಾಟಕದಲ್ಲಿ ಅಥವಾ ಹಲವಾರು ವಿಶ್ವದ ಹಲವಾರು ಭಾಗಗಳಲ್ಲಿ ನಡೆಸಿದ್ದಾರೆ. ಹಾಗೆ ಇದನ್ನು ಸ್ಪಷ್ಟವಾಗಿ ತಿಳ್ಕೋಬೇಕು. ಇದು ಒಂದಾಯಿತು. ಈಗ ಈ ಸಕ್ಕರೆ ಕಾಯಿಲೆ ರಿವರ್ಸ್ ಆಗಲಿಕ್ಕೆ ನಮ್ಮಲ್ಲಿ ಈ ಅನ್ನ ತಿಂತೇವೆ, ರೊಟ್ಟಿ ತಿಂತೇವೆ, ಮುದ್ದೆ ತಿಂತೇವೆ. ಇದರ ಜೊತೆಗೆ ಪಲ್ಯ ಮತ್ತು ಸಾಂಬಾರು ಜಾಸ್ತಿ ಮಾಡೋದು ಬಹಳ ಮುಖ್ಯ. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಪಲ್ಯ ಮತ್ತು ಸಾಂಬಾರು ಸೇವನೆ ಮಾಡೋದ್ರಿಂದ ಕಾರ್ಬೋಹೈಡ್ರೇಟಿನ ಪ್ರಮಾಣ ಕಡಿಮೆ ಆಗುತ್ತೆ. ಯಾವಾಗ ಕಾರ್ಬೋಹೈಡ್ರೇಟಿನ ಪ್ರಮಾಣ ಜಾಸ್ತಿ ಆಗುತ್ತೆ, ಅದು ಡೈರೆಕ್ಟಾಗಿ ವೇಗವಾಗಿ ನಮ್ಮ ಸಕ್ಕರೆ ಅಂಶವನ್ನು ಹೆಚ್ಚಿಗೆ ಮಾಡುತ್ತೆ. ಕಾರ್ಬೋಹೈಡ್ರೇಟ್ ಮುಖ್ಯವಾಗಿ ಗ್ಲೈಕೋಜನ್ ಆಗಿ ಕನ್ವರ್ಟ್ ಆಗುತ್ತೆ. ಅತಿ ಹೆಚ್ಚು ಗ್ಲೈಕೋಜನ್ ಶರೀರದಲ್ಲಿ ಸ್ಟೋರ್ ಆಯಿತು, ಲಿವರ್ನಲ್ಲಿ ಸ್ಟೋರ್ ಆಯಿತು, ರಕ್ತದಲ್ಲಿ ಸ್ಟೋರ್ ಆಯಿತು ಅಂದರೆ ಅದೇ ಸಕ್ಕರೆ ಕಾಯಿಲೆಯ ಮುಖ್ಯವಾಗಿರ್ತಕ್ಕಂಥ ಕಾರಣ. ಅದಕ್ಕೆ ನಾವು ಮುಖ್ಯವಾಗಿ ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಏನು ಅಂದರೆ, ತರಕಾರಿ, ಸೊಪ್ಪು, ಹಣ್ಣುಗಳನ್ನು ಯಥೇಚ್ಛವಾಗಿ ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಏನಾಗುತ್ತೆ, ಈ ಒಂದು ಕಾರ್ಬೋಹೈಡ್ರೇಟಿನ ಪ್ರಮಾಣ ಕಡಿಮೆ ಆಗುತ್ತೆ. ಸೊಪ್ಪು, ತರಕಾರಿ, ಹಣ್ಣುಗಳಲ್ಲಿ ಕಡಿಮೆ ಕಾರ್ಬೋಹೈಡ್ರೇಟ್ ಇರ್ತದೆ, ಧಾನ್ಯಗಳಲ್ಲಿ ಹೆಚ್ಚು ಕಾರ್ಬೋಹೈಡ್ರೇಟ್ ಇರ್ತದೆ. ಅದಕ್ಕೆ ಧಾನ್ಯಗಳ ರೂಪದ ಆಹಾರವನ್ನು ಸೇವನೆ ಮಾಡೋದು ಕಡಿಮೆ ಮಾಡಬೇಕು. ನಾವು ಸಿರಿಧಾನ್ಯಗಳನ್ನು ಸೇವನೆ ಮಾಡಿದ್ರೂ ಕೂಡ ಒಂದು ಅಥವಾ ಎರಡು ರೊಟ್ಟಿಗೆ ಅದರ ಅತಿ ಹೆಚ್ಚು ಪಲ್ಯ ತಿನ್ನೋದು, ಅತಿ ಹೆಚ್ಚು ಸಾಂಬಾರು ಸೇವನೆ ಮಾಡೋದು ಸಿರಿಧಾನ್ಯಗಳನ್ನು ಸೇವನೆ ಮಾಡಿದ್ರೆ. ಹೀಗೆ ಸಿರಿಧಾನ್ಯಗಳನ್ನು ಸೇವನೆ ಮಾಡ್ತಾ ನಮ್ಮ ರಕ್ತಕ್ಕೆ ಗ್ಲೂಕೋಸ್ ನಿಧಾನವಾಗಿ ಸೇರಿಸ್ತಾ ಒಂದು ವ್ಯವಸ್ಥೆಯನ್ನು ಸೃಷ್ಟಿ ಮಾಡಿ ಸೊಪ್ಪು ತರಕಾರಿಗಳನ್ನು ಸೇವನೆ ಮಾಡೋದ್ರಿಂದ, ಹಣ್ಣುಗಳನ್ನು ಸೇವನೆ ಮಾಡೋದ್ರಿಂದ ನಮ್ಮ ದೇಹದ ಜೀವಕೋಶಗಳಿಗೆ ಬೇಕಾದ ವಿಟಮಿನ್ಸ್, ಮಿನರಲ್ಸ್, ಫೈಬರ್, ಪ್ರೋಟೀನ್ ಇವೆಲ್ಲ ಅಂಶಗಳು ನಮ್ಮ ಶರೀರಕ್ಕೆ ಸಿಗ್ತವೆ. ಇವೆಲ್ಲ ಸಿಕ್ಕರೇನೆ ನಮ್ಮ ಪ್ಯಾಂಕ್ರಿಯಾಸ್ ಮತ್ತು ಲಿವರ್ ಆಕ್ಟಿವೇಟ್ ಆಗಿ ಕೆಲಸ ಮಾಡುತ್ತೆ. ದೇಹದ ಜೀವಕೋಶಗಳು, ನಮ್ಮ liver cell, heart cell, brain cell, nerve cell, muscle cell, bone cell, skin cell ಇವೆಲ್ಲವೂ ಕೂಡ ತುಂಬ ಕ್ರಿಯಾಶೀಲವಾಗಿ ಕೆಲಸ ಮಾಡಿದಾಗ ನಮ್ಮ ಶರೀರದ ಒಂದು ಪ್ರಾಣಶಕ್ತಿ, ಓಜಸ್ಸು, ತೇಜಸ್ಸು ಕ್ರಿಯಾಶೀಲವಾಗಿ ಸಕ್ಕರೆ ಕಾಯಿಲೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಯಾಕಂದರೆ ಶರೀರದ ಜೀವಕೋಶಗಳಲ್ಲಿ, ಪ್ರತಿಯೊಂದು ಜೀವಕೋಶಗಳಲ್ಲಿ ಒಂದು ವೈಬ್ರೇಷನ್, ಸಾತ್ವಿಕ ಶಕ್ತಿ ಕ್ರಿಯಾಶೀಲವಾಗುತ್ತೆ. ಅದಕ್ಕೆ ನಾವು ಹೇಳೋದು food is not only for nutrition, it is also for vibration ಅಂತೇಳಿ. ಈ ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಸೇವನೆ ಮಾಡೋದ್ರಿಂದ ಅಂತಹ ಶಕ್ತಿ ನಮಗೆ ಸಿಗ್ತದೆ. ಯಾಕಂದರೆ ಇದು ಪ್ರಕೃತಿಯ ಅಡಿಗೆ. ಹಣ್ಣು ನೋಡ್ರಿ, ಆ ಒಂದು ರುಚಿ ಪ್ರಕೃತಿಯಿಂದ ನಮಗೆ ಸಿಗ್ತದೆ.
ಹಣ್ಣು ಸೇವನೆ ಮಾಡೋದ್ರಿಂದ ಸಕ್ಕರೆ ಕಾಯಿಲೆ ಜಾಸ್ತಿ ಆಗೋದಿಲ್ಲ, ಅದು ತಪ್ಪು ತಿಳುವಳಿಕೆ. ಹಲಸಿನ ಹಣ್ಣು, ಮಾವಿನ ಹಣ್ಣು, ಸಪೋಟ ಹಣ್ಣು ಮತ್ತು ಬಾಳೆಹಣ್ಣನ್ನು ಬಿಟ್ಟು ಎಲ್ಲ ಹಣ್ಣುಗಳನ್ನು ಸೇವನೆ ಮಾಡ್ಬೋದು. ಅದರಲ್ಲಿ ಸಕ್ಕರೆ ಕಾಯಿಲೆ ನಿವಾರಣೆ ಮಾಡ್ತಕ್ಕಂಥ ಅದ್ಭುತ ಹಣ್ಣುಗಳಂದರೆ ನೇರಳೆ ಹಣ್ಣು, ಪಪ್ಪಾಯ ಹಣ್ಣು, ಪೇರು ಹಣ್ಣು, ಆಮೇಲೆ ಈ ಪೈನಾಪಲ್, ಆಮೇಲೆ ಆರೆಂಜು, ಮೋಸಂಬಿ, ಇವೆಲ್ಲವುಗಳು ಕೂಡ ಸಕ್ಕರೆ ಕಾಯಿಲೆಯನ್ನು ರಿವರ್ಸ್ ಮಾಡುವ ಅದ್ಭುತ ಶಕ್ತಿಯನ್ನು ಹೊಂದಿದ್ದಾವೆ. ಲಿಚ್ಚಿ ಹಣ್ಣುಗಳಾಗಿರ್ಬೋದು, ಡ್ರ್ಯಾಗನ್ ಫ್ರೂಟ್ ಆಗಿರ್ಬೋದು, ನೋನಿ ಹಣ್ಣಾಗಿರ್ಬೋದು, ಇವು ಸಕ್ಕರೆ ಕಾಯಿಲೆಯನ್ನು ರಿವರ್ಸ್ ಮಾಡೋ ಶಕ್ತಿಯನ್ನು ಹೊಂದಿದ್ದಾವೆ. ಹಣ್ಣುಗಳಲ್ಲಿ ಫ್ರಕ್ಟ್ರೋಸ್ ಇರ್ತದೆ. ನಾವು ಸುಕ್ರೋಸ್ ಸಿಹಿಯನ್ನು ತಿಂದಾಗ ಸಕ್ಕರೆ ಕಾಯಿಲೆ ಜಾಸ್ತಿ ಆಗುತ್ತೆ, ಫ್ರಕ್ಟ್ರೋಸಿಂದ ಜಾಸ್ತಿ ಆಗೋದಿಲ್ಲ. ಯಾವತ್ತಾದರೂ ಬ್ಲಡ್ ಫ್ರಕ್ಟ್ರೋಸ್ ಅಂತ ಕೇಳಿದಿರಾ? ಬ್ಲಡ್ ಶುಗರ್, ಬ್ಲಡ್ ಶುಕ್ರೋಸ್ ಇಂದ ಬ್ಲಡ್ ಶುಗರ್ ಜಾಸ್ತಿ ಆಗೋದನ್ನು ನಾವು ಕಂಡಿದ್ದೇವೆ. ಹಾಗಾಗಿ ಹಣ್ಣುಗಳನ್ನು, ಈ ಎಲ್ಲ ಹಣ್ಣುಗಳನ್ನು ನೇರಳೆ ಹಣ್ಣಿನ ಸೀಸನ್ ನೇರಳೆ ಹಣ್ಣು ಯಥೇಚ್ಛವಾಗಿ ತಿಂದರೆ ಸಕ್ಕರೆ ಕಾಯಿಲೆಗೆ ಬಹಳ ಒಳ್ಳೆಯದು. ಹೀಗೆ ಸೀಸನಲ್ ಫ್ರೂಟ್ಸನ್ನು ತಿನ್ನಬೇಕು. ಫ್ರಕ್ಟ್ರೋಸ್ ಇರೋದ್ರಿಂದ ಅದರಿಂದ ಸಕ್ಕರೆ ಕಾಯಿಲೆ ಜಾಸ್ತಿ ಆಗಲ್ಲ. ಮತ್ತು ಹಣ್ಣು ತರಕಾರಿಗಳಂತೂ ಭಾಳ ಪಕ್ಕ. ಒಂದು ಸಲಾಡ್ ತಿನ್ನೋದು, ಅದು ಏನಾಗುತ್ತೆ, ನಿಧಾನವಾಗಿ ಜೀರ್ಣ ಆಗುತ್ತೆ. ಸಲಾಡ್ ವೇಗವಾಗಿ ಜೀರ್ಣ ಆಗಲ್ಲ, ನಿಧಾನವಾಗಿ ಜೀರ್ಣ ಆಗುತ್ತೆ. ಅದರಲ್ಲಿರ್ತಕ್ಕಂಥ ಮಿನರಲ್ಸ್ಗಳು, ಅದರಲ್ಲಿರ್ತಕ್ಕಂಥ ಪ್ರೋಟೀನ್, ಅದರಲ್ಲಿರ್ತಕ್ಕಂಥ ವಿಟಮಿನ್ಸ್ಗಳು ನಮ್ಮ ಜೀವಕೋಶಗಳಿಗೆ ಶಕ್ತಿ ತುಂಬುತ್ತದೆ. ಅದಕ್ಕೆ ಸಲಾಡ್ ತಿನ್ನೋದು. ಬೆಳಗ್ಗೆ ಎದ್ದು ಹೊಟ್ಟೆ ತುಂಬ ಬೇಯಿಸಿರೋ ತರಕಾರಿ ತಿನ್ಬೋದು. ಪೂರ್ತಿ ಹೊಟ್ಟೆ ತುಂಬ ಬೇಯಿಸಿರೋ ತರಕಾರಿ ಹಣ್ಣುಗಳನ್ನೇ ತಿಂದ್ಬಿಡೋದು ಬೆಳಗ್ಗೆ ಎದ್ದು. ಮಧ್ಯಾಹ್ನ ಒಂದು ರೊಟ್ಟಿ, ಒಂದು ಸ್ವಲ್ಪ ಅನ್ನ, ಹೆಚ್ಚು ಪಲ್ಯ ಮತ್ತು ಸಾಂಬಾರು. ಸಾಯಂಕಾಲ ಸಿರಿಧಾನ್ಯಗಳನ್ನು ಹಾಕಿ, ತರಕಾರಿ ಹಾಕಿ ಕಿಚಡಿ ಮಾಡ್ಕೊಂಡು ತಿನ್ನೋದು. ಇದಿಷ್ಟು ಮಾಡಿದರೆ ಸಕ್ಕರೆ ಕಾಯಿಲೆ ರಿವರ್ಸ್ ಆಗುವುದು ಶತಸಿದ್ಧ. ಇಂಥ ಆಹಾರ ಕ್ರಮ ಇದರಲ್ಲಿ ಒಂದು ಒಳ್ಳೆ ಅದ್ಭುತವಾಗಿರ್ತಕ್ಕಂಥ ವಿಜ್ಞಾನ ಅಡಗಿದೆ. ಯಾವಾಗ ನಮ್ಮ ಜೀವಕೋಶಗಳಲ್ಲಿ ಆ ಒಂದು ಗ್ಲೂಕೋಸ್ ಲೋಡ್ ಕಡಿಮೆ ಆಗುತ್ತೆ, ಗ್ಲೈಸಿಮಿಕ್ ಇಂಡೆಕ್ಸು ಬ್ಯಾಲೆನ್ಸ್ ಆಗುತ್ತೆ, ಆವಾಗ ಸಕ್ಕರೆ ಕಾಯಿಲೆ ಶಾಶ್ವತವಾಗಿ ಗುಣ ಆಗುತ್ತೆ. ನಾನು ಸಕ್ಕರೆ ಕಾಯಿಲೆ ರೋಗಶಾಸ್ತ್ರವನ್ನು ಹೇಳ್ತಾ ಇದ್ದೆ. Type 1 ಡಯಾಬಿಟಿಸ್ನಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಬೀಟಾ ಜೀವಕೋಶಗಳು ತುಂಬ ನಿಸ್ಸತ್ವಾಗಿರ್ತವೆ, ಇನ್ಸುಲಿನ್ ಅತ್ಯಂತ ಕಡಿಮೆ ಉತ್ಪತ್ತಿ ಆಗ್ತಾ ಇರ್ತದೆ. ಪೂರ್ತಿ ನಿಲ್ಲುತ್ತೆ ಅಂತ ಹೇಳ್ತಾರೆ, ಅದು ಸುಳ್ಳು. ಇನ್ಸುಲಿನ್ ಅತ್ಯಂತ ಕಡಿಮೆ ಉತ್ಪತ್ತಿ ಆಗ್ತಾ ಇರ್ತದೆ. ಯಾವುದೇ ಪ್ರೊಸೀಜರ್ ನಾವು ಸಾಯೋವರೆಗೂ ನಿಲ್ಲಲ್ಲ, ಅದನ್ನು ಸ್ಪಷ್ಟವಾಗಿ ನಾವು ತಿಳ್ಕೊಬೇಕು. Type 2 ಡಯಾಬಿಟಿಸ್ನಲ್ಲಿ ಇನ್ಸುಲಿನ್ ಉತ್ಪತ್ತಿ ಆದರೂ ಕೂಡ ನಮ್ಮ ಸೆಲ್ ರಿಸೆಪ್ಟರ್ಗಳು ಸರಿಯಾಗಿ ಕ್ರಿಯಾಶೀಲವಾಗಿಲ್ಲದೆ ಇದ್ದರೆ ಅಲ್ಲೇನಾಗುತ್ತೆ, ಸೆಲ್ ರಿಸೆಪ್ಟರ್ಗಳು ಓಪನ್ ಆಗದೆ, ಆ ಇನ್ಸುಲಿನ್ ಅಂತಕ್ಕಂಥದ್ದು ಚಾವಿ ಇದ್ದಂಗೆ ಅದು ಸೆಲ್ ರಿಸೆಪ್ಟರ್ಗಳನ್ನ ಓಪನ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಆ ಚಾವಿ ಹಾಕಿದ್ರೂ ಕೂಡ ಒಂದ್ಸರಿ ಲಾಕು ಏನೋ ಜಂಗ್ ಹಿಡಿದ್ರೆ ಅದು ಓಪನ್ ಆಗೋದಿಲ್ಲವಲ್ಲ, ಹಾಗೆ ಜೀವಕೋಶಗಳಲ್ಲಿ ಸೆಲ್ ರಿಸೆಪ್ಟರ್ಗಳು ಅಂತ ಇರ್ತವೆ, ಲಾಕ್, ಅದು ಓಪನ್ ಆಗದೆ ಇದ್ದಾಗ ಇನ್ಸುಲಿನ್ನು ರಕ್ತದಲ್ಲಿ ಉಳ್ಕೊಳ್ತದೆ, ಗ್ಲೂಕೋಸು ರಕ್ತದಲ್ಲಿ ಉಳ್ಕೊಂಡು ಅದು Type 2 ಡಯಾಬಿಟಿಸ್ಗೆ ಕಾರಣ ಆಗ್ತದೆ. Type 1 ಡಯಾಬಿಟಿಸ್ನಲ್ಲಿ ಏನಾಗುತ್ತೆ, ಇನ್ಸುಲಿನ್ ತುಂಬ ತೀರಾ ಕಮ್ಮಿ ಉತ್ಪತ್ತಿಯಾಗಿ ಸಕ್ಕರೆ ಆ ಒಂದು ಕೀಲಿ ಕೈಗಳೇ ಇಲ್ಲ ಅಂತ ಹೇಳಿದ್ರೆ ಕೀಲಿ ಹೇಗೆ ಓಪನ್ ಮಾಡಲಿಕ್ಕಾಗುತ್ತೆ? ಹಲವಾರು ಸೆಲ್ಸ್ಗಳಿದಾವೆ ನಮ್ಮ ಶರೀರದಲ್ಲಿ, ಬಿಲಿಯನ್ ಟ್ರಿಲಿಯನ್ ಗಟ್ಟಲೆ ಸೆಲ್ಸ್ಗಳಿದಾವೆ. ಅವನ್ನೆಲ್ಲ ಓಪನ್ ಮಾಡಲಿಕ್ಕೆ ಬಿಲಿಯನ್ ಟ್ರಿಲಿಯನ್ ಚಾವಿಗಳು ಬೇಕು. ಅವೇ ಇನ್ಸುಲಿನ್. ಇನ್ಸುಲಿನ್ ಅಂದರೆ ಜೀವಕೋಶಗಳನ್ನು ಓಪನ್ ಮಾಡುವ ಬೀಗದ ಕೈಗಳಿದ್ದಂಗೆ. ಅಲ್ಲಿ ಏನಾಗುತ್ತೆ, ಇನ್ಸುಲಿನ್ ಕಡಿಮೆ ಆಗಿರ್ತದೆ. ಇನ್ಸುಲಿನ್ ಅಂತಕ್ಕಂಥದ್ದು ಒಂದು ಹಾರ್ಮೋನ್, ಅದು ಎಂಡೋಕ್ರೈನ್ ಸಿಸ್ಟಮಲ್ಲಿ ಬರ್ತಕ್ಕಂಥ ಒಂದು ಹಾರ್ಮೋನ್. ಎಂಡೋಕ್ರೈನ್ ಸಿಸ್ಟಮ್ ಅಂತ ಹೇಳಿದ್ರೆ ಹಾರ್ಮೋನ್ಗಳ ವ್ಯವಸ್ಥೆ. Pineal gland, pituitary gland, thyroid gland, reproductive gland, ಹಾಗೆ ಪ್ಯಾಂಕ್ರಿಯಾಸ್ ಕೂಡ ಒಂದು ಗ್ಲ್ಯಾಂಡ್. ಅದರಲ್ಲಿ ಉತ್ಪತ್ತಿ ಆಗುವುದು ಇನ್ಸುಲಿನ್ ಅಂತಕ್ಕಂಥ ಒಂದು ಹಾರ್ಮೋನ್ ಪ್ಯಾಂಕ್ರಿಯಾಸಲ್ಲಿ. ಅದು ಕೊರತೆ ಉಂಟಾದಾಗ ಬರುವ, ಅತಿಯಾಗಿ ಕೊರತೆ ಉಂಟಾದಾಗ ಬರುವ ಸಮಸ್ಯೆ Type 1 ಡಯಾಬಿಟಿಸ್. ಈ ಆಹಾರ ಪದ್ಧತಿಯಿಂದ ಏನಾಗುತ್ತೆ, type 1 diabetes it is a ಏನು ಹೇಳ್ತಾರೆ, ಅಟೋಇಮ್ಯೂನ್ ಡಿಸೀಸ್ ಅಂತ ಹೇಳ್ತಾರೆ. ನಮ್ಮ ರೋಗ ನಿರೋಧಕ ಶಕ್ತಿಗೆ ಹುಚ್ಚು ಹಿಡಿದು ಅದು ನಮ್ಮ ಬೀಟಾ ಸೆಲ್ ಮತ್ತೆ ಪ್ಯಾಂಕ್ರಿಯಾಸ್ ಮೇಲೆ ದಾಳಿ ಮಾಡಿದಾಗ ಈ ಸಮಸ್ಯೆ ಬರುತ್ತೆ ಅಂತ ಹೇಳ್ತಾರೆ. ಇಂಥ ಆಹಾರವನ್ನ ಸೇವನೆ ಮಾಡ್ತಾ ಹೋದ್ರೆ ನಮ್ಮ ಜೀವಕೋಶಗಳಿಗೆ ಸೆನ್ಸ್ ಬರ್ತದೆ, ನಮ್ಮ ಇಮ್ಯುನಿಟಿನೂ ಕೂಡ ಸ್ಟ್ರಾಂಗ್ ಆಗುತ್ತೆ, ಇಮ್ಯುನಿಟಿಗೆ ಹಿಡಿದಿರುವ ಹುಚ್ಚು ಬಿಡ್ತದೆ. ಯಾಕಂದ್ರೆ ಈ ಆಹಾರಗಳು ನಮ್ಮ ಇಮ್ಯೂನ್ ಸಿಸ್ಟಮನ್ನ ರೀಬ್ಯಾಲೆನ್ಸ್ ಮಾಡ್ತವೆ, ರೀಚಾರ್ಜ್ ಮಾಡ್ತವೆ, ಮತ್ತೆ ರೆಜ್ಯುವಿನೇಟ್ ಮಾಡ್ತದೆ. ಅದ್ಭುತವಾಗಿರ್ತಕ್ಕಂಥ ಆಹಾರಗಳಿವೆಲ್ಲ. ಸೊಪ್ಪು, ತರಕಾರಿ ಯಾಕೆ ಹಿಂಗಾಗುತ್ತೆ ಅಂದರೆ ಇದರಲ್ಲಿ ನೈಟ್ರಿಕ್ ಆಕ್ಸೈಡು, ಆ್ಯಂಟಿ ಆಕ್ಸಿಡೆಂಟು, ನಮ್ಮ ಶರೀರಕ್ಕೆ ಬೇಕಾಗಿರೋ ಎಲ್ಲ ಪೋಷಕ ಸತ್ವಗಳು ಇದರಲ್ಲಿ ಸಿಗ್ತವೆ. ಇದು ಇಂಬ್ಯಾಲೆನ್ಸ್ ಮಾಡೋದಿಲ್ಲ. ಅದಕ್ಕೆ ಪ್ರಕೃತಿಯಲ್ಲಿ ಬದುಕುವ ಎಲ್ಲ ಜೀವರಾಶಿಗಳನ್ನು ನಾವು ಗಮನಿಸ್ತಾ ಹೋದರೆ ಮನುಷ್ಯ ಮತ್ತು ಮನುಷ್ಯನ ಸಹವಾಸಕ್ಕೆ ಬಂದಿರೋ ಪ್ರಾಣಿ ಪಕ್ಷಿಗಳಿಗೆ ಇಂಥ ರೋಗಗಳು ಬಂದಿದ್ದಾವೆ ಹೊರತು ಪ್ರಕೃತಿಯಲ್ಲಿ ನೈಸರ್ಗಿಕವಾಗಿ ಹಣ್ಣು, ತರಕಾರಿ, ಸೊಪ್ಪುಗಳನ್ನು ತಿಂದು ಬದುಕುವ ಯಾವ ಪ್ರಾಣಿ ಪಕ್ಷಿಗಳಿಗೂ ಕೂಡ ಶುಗರ್ ಬಂದಿಲ್ಲ, ಬರೋದು ಇಲ್ಲ. ಮನುಷ್ಯನಿಗೆ ಯಾಕೆ ಬಂದಿದೆ? ಫಾಸ್ಟ್ ಫುಡ್ ತಿನ್ನೋದು, ಜಂಕ್ ಫುಡ್ ತಿನ್ನೋದು, ರಾತ್ರಿ ತಡವಾಗಿ ತಿನ್ನೋದು, ಬೆಳಗ್ಗೆ ತಡವಾಗಿ ಏಳೋದು, ರಾತ್ರಿ ತಡವಾಗಿ ಮಲಗೋದು, ಬೀಡಿ, ಸಿಗರೇಟು, ಗುಟ್ಕಾ, ತಂಬಾಕು ಇಂಥ ದುಶ್ಚಟಗಳನ್ನು ಮಾಡೋದು, ಸರಾಯಿ ಕುಡಿಯೋದು, ಮಾಂಸಾಹಾರವನ್ನು ಸೇವನೆ ಮಾಡೋದು, ಇವೆಲ್ಲ ಕೆಟ್ಟ ಆಹಾರ ಪದ್ಧತಿ ಮತ್ತು ದುಶ್ಚಟಗಳಿಂದ. ಚಹಾ, ಕಾಫಿ ಅಂತಕ್ಕಂಥದ್ದು ಬಹಳ ದೊಡ್ಡ ದುಶ್ಚಟ ಅಂತ ಹೇಳ್ಬೋದು. ಇವೆಲ್ಲವುಗಳಿಂದ ನಮಗೆ ಸಕ್ಕರೆ ಕಾಯಿಲೆ ಇಷ್ಟು ವೇಗವಾಗಿ ಹರಡಲಿಕ್ಕೆ ಪ್ರಧಾನವಾಗಿ ಕಾರಣ ಆಗಿದ್ದಾವೆ. ಅದನ್ನು ಸ್ಪಷ್ಟವಾಗಿ ತಿಳ್ಕೊಬೇಕು ನಾವು. ಈ ಎಪಿಸೋಡ್ನ ಸಂಪೂರ್ಣ ಸಾರಾಂಶವನ್ನು ಮತ್ತೆ ನಿಮಗೆ ತಿಳಿಸ್ತೇನೆ. ಸಿರಿಧಾನ್ಯಗಳನ್ನು ತಿನ್ನಿ, ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಯಥೇಚ್ಛವಾಗಿ ಸೇವನೆ ಮಾಡಿ. ಒಂದು ರೊಟ್ಟಿ ತಿಂದರೆ, ಒಂದಿಷ್ಟು ಮುದ್ದೆ ತಿಂದರೆ, ಒಂದಿಷ್ಟು ಅನ್ನ ತಿಂದರೆ ಅದರ 10-20 ಪಟ್ಟು ಪಲ್ಯ, ಸಾಂಬಾರು ತಿನ್ನಿ. ಸಕ್ಕರೆ ಕಾಯಿಲೆ ರಿವರ್ಸ್ ಮಾಡುವ ಆಹಾರ ಪದ್ಧತಿ ಇದು.
ಇದನ್ನು ಸ್ಪಷ್ಟವಾಗಿ ತಿಳ್ಕೊಳ್ಳದಿದ್ರೆ ಈಗ ಕರ್ನಾಟಕದಲ್ಲಿ ಸುಮಾರು 50%ಗೆ ಹೆಚ್ಚು ಸಕ್ಕರೆ ಕಾಯಿಲೆ ಬಂದಿದೆ ಜನರಲ್ಲಿ. ಅಂದರೆ ಒಂದು 6-7 ಕೋಟಿ ಜನಸಂಖ್ಯೆಯಲ್ಲಿ ಒಂದು 3-4 ಕೋಟಿ ಜನಸಂಖ್ಯೆಗೆ ಏನಾಗಿದೆ, ಸಕ್ಕರೆ ಕಾಯಿಲೆ ಬಂದುಬಿಟ್ಟಿದೆ. ಒಬ್ಬ ಮನುಷ್ಯ ದಿನಕ್ಕೆ 30 ರೂಪಾಯಿ ಖರ್ಚು ಮಾಡಿದ್ರು 4 ಕೋಟಿ 30 ರೂಪಾಯಿ ಲೆಕ್ಕ ಹಾಕಿದರೆ 4 ಕೋಟಿ ಇಂಟು 30, 30ರಿಂದ 50 ರೂಪಾಯಿ ಖರ್ಚು ಮಾಡ್ತಾರೆ. ನೂರಾರು ಕೋಟಿ ಆಗುತ್ತೆ ಒಂದು ದಿನಕ್ಕೆ ಖರ್ಚು ಮಾಡ್ತಾ ಇದೆ ನೂರಾರು ಕೋಟಿ. ಯಾಕೆ ಖರ್ಚು ಮಾಡ್ಬೇಕು ಇದನ್ನ? ಯೋಗ ಮಾಡಿದ್ರೆ, ಪ್ರಾಣಾಯಾಮ ಮಾಡಿದ್ರೆ ಸಕ್ಕರೆ ಕಾಯಿಲೆ ಸಂಪೂರ್ಣ ರಿವರ್ಸ್ ಆಗುತ್ತೆ. ಕಪಾಲಭಾತಿ, ಅನುಲೋಮ ವಿಲೋಮ, ಉಜ್ಜಾಯಿ, ಭ್ರಾಮರಿ ಪ್ರಾಣಾಯಾಮ, ಇವೆಲ್ಲ ಪ್ರಾಣಾಯಾಮಗಳನ್ನು ಮಾಡಿದ್ರೆ ಸಕ್ಕರೆ ಕಾಯಿಲೆ ಇರ್ಲಿಕ್ಕೆ ಸಾಧ್ಯನಾ? ಖಂಡಿತವಾಗಿ ಇಲ್ಲ. ನಾವಂತೂ ನಮ್ಮ ಅನುಭವದಲ್ಲಿ ಸಾವಿರಾರು ಜನರಿಗೆ ನಮ್ಮ ಆಶ್ರಮದಲ್ಲಿ ಪ್ರತಿ ದಿವಸ 5 ದಿವಸದ ಶಿಬಿರ ಇರ್ತದೆ ಪ್ರತಿ ತಿಂಗಳು. ಆ ಶಿಬಿರದಲ್ಲಿ ನಾವು ಪ್ರಾಯೋಗಿಕವಾಗಿ ನೋಡ್ತೇವೆ ಈ ಥರ ಸಕ್ಕರೆ ಕಾಯಿಲೆ, BP ಇರೋರು ಎಲ್ಲರೂ ಆ ಶಿಬಿರಕ್ಕೆ ಭಾಗವಹಿಸಿ 5 ದಿವಸದಲ್ಲಿ ಭಾಳ ಒಂದು ಪರಿವರ್ತನೆಯನ್ನು ಕಾಣ್ತಾರೆ. ಮನೇಲಿ ಹೋಗಿ ಅದನ್ನೇ ಮುಂದುವರಿಸ್ಬೇಕು. ನಾವೇನು ಮಾಡ್ತೇವೆ ಅಂದರೆ ಹೊರಗಡೆ ಬಂದಾಗ ಮಾತ್ರ ಹಾಗೆ, ಮನೇಲಿ ಹೋದ್ಮೇಲೆ ಅದೇ ರಾಗ ಮತ್ತು ಅದೇ ಹಾಡು, ಅದು ಉಪಯೋಗ ಇಲ್ಲ. ಸಕ್ಕರೆ ಕಾಯಿಲೆ it is a life style disorder, food style disorder. ಅದಕ್ಕೆ ನನ್ನ ಕರ್ನಾಟಕದ ಜನತೆಗೆ ಕರೆ ಕೊಡ್ತಾ ಇದ್ದೇನೆ, ಬನ್ನಿ ಕರ್ನಾಟಕವನ್ನು ಆ ಸಕ್ಕರೆ ಕಾಯಿಲೆ ಮುಕ್ತ ಕರ್ನಾಟಕವನ್ನಾಗಿ ಮಾಡೋಣ. ಈ ಅಭಿಯಾನಕ್ಕೆ ತಾವೆಲ್ಲ ಕೈ ಜೋಡಿಸ್ಬೇಕು. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಬೇಕು. ನೋಡಿ, ಬಸವರಾಜ್ ಅಂತ ಹೇಳಿ ಈ ಚಾನಲನ್ನು ನಡೆಸ್ತಾರೆ. ಅವರು ಮಹಾರಾಷ್ಟ್ರದಲ್ಲೇ ಇರ್ತಾರೆ. ಆದರೂ ಅವ್ರಿಗೆ ಕನ್ನಡ ಪ್ರೇಮ ನೋಡಿ. ಅವರು ಕನ್ನಡನೇ ಮಾತಾಡೋದು, ಮರಾಠಿ ಅವರಿಗೆ ಜಾಸ್ತಿ ಬರೋದಿಲ್ಲ, ಮಹಾರಾಷ್ಟ್ರದವರಾದರೂ ಕೂಡ ಕರ್ನಾಟಕದ ಬಾರ್ಡ್ರಲ್ಲಿ ಇರೋದು. ಅದು ಮುಗುಳಿ ಅಂತ ಒಂದು ಗ್ರಾಮ ಬರುತ್ತೆ ಆ ಕಡೆಗೆ, ಸೊಲ್ಲಾಪುರದ ಕಡೆಗೆ. ಅಲ್ಲಿ ಕಲಬುರಗಿ ಬಾರ್ಡ್ರ್ ಬರ್ತದೆ. ಅವರು ಈ ಚಾನಲನ್ನು ನಡೆಸ್ತಾ ಇರ್ತಕ್ಕಂಥದ್ದು. ಅವರು ಎಷ್ಟು ಕರ್ನಾಟಕದ ಜನತೆಯ ಬಗ್ಗೆ ಕಾಳಜಿ ವಹಿಸ್ತಾ ಇದ್ದಾರೆ ಅಂದರೆ, ಇದು ಕರ್ನಾಟಕದಲ್ಲಿ Ayurveda tips in kannada ಅನ್ನೋದು ಒಂದು ನಂಬಿಕೆಗೆ ಅರ್ಹವಾಗಿರ್ತಕ್ಕಂಥ ಒಂದು ಚಾನಲ್. ಹಲವಾರು ಚಾನಲ್ಗಳಿದ್ದಾವೆ, ಆದರೆ ನಮ್ಮ ಈ ಆಯುರ್ವೇದ ಟಿಪ್ಸ್ ಕನ್ನಡವನ್ನು ಎಷ್ಟು ಪ್ರಮಾಣದಲ್ಲಿ ಜನರು ನಂಬಿದ್ದಾರೆ ಅಂದರೆ ನಮಗೆ ನಿಜವಾಗ್ಲೂ ಸಂತೋಷ ಆಗುತ್ತೆ, ಬಹಳ ಹೆಮ್ಮೆ ಆಗುತ್ತೆ. ಇದು ಕರ್ನಾಟಕದ ಆರೋಗ್ಯ ವಾಹಿನಿ ಅಂತ ಹೇಳ್ಬೋದು. ಅದಕ್ಕೆ ಈ ವಿಚಾರವನ್ನು ಎಲ್ಲರಿಗೂ ಶೇರ್ ಮಾಡಿ, ತಾವು ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಉದ್ದೇಶ ಸ್ವಸ್ಥ ಸ್ವಾವಲಂಬಿ ಕರ್ನಾಟಕದ ನಿರ್ಮಾಣ, ಆರೋಗ್ಯವಂತ ಕರ್ನಾಟಕದ ನಿರ್ಮಾಣ. ಇದನ್ನು ಮನಸ್ಸಲ್ಲಿ ಇಟ್ಕೊಳ್ಳೋಣ. ಆಹಾರವನ್ನು ಬದಲಾಯಿಸಿದರೆ ಆರೋಗ್ಯ ಶತಸಿದ್ಧ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ ಅಂತಕ್ಕಂಥ ಮತ್ತೊಮ್ಮೆ ವಿನಂತಿಯನ್ನು ಮಾಡ್ಕೊಳ್ತಾ ಫೇಸ್ಬುಕ್ನಲ್ಲೂ ಫಾಲೋ ಮಾಡ್ಬೋದು. ಗುಣವಾಗದ ಕಠಿಣ ರೋಗಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರೆ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.